ಸ್ವಲ್ಪ ಕಾರ್ಯಕ್ರಮದಲ್ಲಿ ಬದಲಾವಣೆ. ಈ ಒಂದು ಸಮಾರಂಭದಲ್ಲಿ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಸಂತೋಷ್ ನವಲ್ಗುಂದ್ ಸರ್ ಅವರು, ಪತ್ರಕರ್ತ ಸಂಘ ಯಡ್ರಾಮಿ ಅವರು ಇಂದಿನ ಸಭೆಯ ಕುರಿತು ತಮ್ಮ ಅನಿಸಿಕೆಗಳನ್ನು ಹೇಳಲಿದ್ದಾರೆ. ಅವರಿಗೆ ವೇದಿಕೆಗೆ ಸ್ವಾಗತಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ಜ್ಞಾನ ಭಾರತಿ ಪ್ರಾಥಮಿಕ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಜಗತ್ತು ಕಂಡಂಥ ಬಹಳ ಅದ್ಭುತ ಸನ್ಯಾಸಿ, ಭಾರತದ ಅಪ್ರತಿಮ ಆಧ್ಯಾತ್ಮಿಕ ಶಿಖರ ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸರಳ ಸಜ್ಜನರು, ಹಾಗೆ ಈ ಶಾಲೆಯ ಮುಖ್ಯಸ್ಥರು, ಸಂಸ್ಥಾಪಕ ಅಧ್ಯಕ್ಷರು, ಆತ್ಮೀಯರು ಆಗಿರುವಂಥ ಶ್ರೀಯುತ ಗೊರಳಪ್ಪಗೌಡ ಬಿರಾದರವರೇ ಹಾಗೂ ಅವರ ಎಲ್ಲ ಕಾರ್ಯಗಳಿಗೆ ಹೆಗಲಿಗೆ ಹೆಗಲು ಕೊಟ್ಟು ಒಂದು ಸಾಧನೆಯ ಜೊತೆಗೆ ಮತ್ತೊಂದು ಸಾಧನೆಗೆ ಇಂಬನ್ನು ನೀಡಿಕೊಂಡು ಸುಖಿ ಸಂಸಾರದ ಜೊತೆಗೆ ಬಹಳ ಗುಣಾತ್ಮಕವಾಗಿರುವಂತಹ ಶಿಕ್ಷಣದ ಸಂಕಲ್ಪವನ್ನ ತೊಟ್ಟಿರುವಂತಹ ಈ ಶಾಲೆಯ ಮುಖ್ಯ ಗುರುಗಳು ಸಹೋದರಿಯರಾಗಿರುವಂತಹ ಶ್ರೀಮತಿ ಅಕ್ಕಮಾದೇವಿ ಬಿರಾದರವರೇ ಹಾಗೂ ಇಂದಿನ ಈ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ಉಪನ್ಯಾಸವನ್ನು ನೀಡಲಿಕ್ಕೆ ಆಗಮಿಸಿರುವಂತಹ ಆತ್ಮೀಯರಾದ ಡಾಕ್ಟರ್ ನಿಜಲಿಂಗ್ ದೊಡ್ಮನಿಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ಈ ಸಂಸ್ಥೆಯ ಹಿತೈಷಿಗಳು ಹಾಗೆಯೇ ಹಿರಿಯರು ಆಗಿರುವಂತಹ ಶ್ರೀಯುತ ಸಂಗನಗೌಡ ಕಂಡಳಿಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬೇರೆ ಕಾರ್ಯಕ್ರಮದ ನಿಮಿತ್ತವಾಗಿ ಈಗ ತಾನೇ ನಿರ್ಗಮಿಸಿರುವಂತಹ ಆತ್ಮೀಯರಾದ ಮಲ್ಲನಗೌಡ ಸುಂಬ್ರವರೇ ಹಾಗೂ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಆತ್ಮೀಯರಾದ ಸಂಜಾವಾಣಿಯ ವರದಿಗಾರರಾಗಿರುವಂತಹ ಶ್ರೀಯುತ ಮಡಿವಾಳಪ್ಪ ಯತ್ನಾಳ್ರವರೇ, ಈ ಸಂಸ್ಥೆಯ ಎಲ್ಲ ಶಿಕ್ಷಕ ಬಂಧುಗಳೇ, ಗುರುಮಾತೆಯರೇ, ಸಿಬ್ಬಂದಿ ವರ್ಗದವರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಇನ್ನೋರ್ವ ಶಿಕ್ಷಕ ಕಂ ಪತ್ರಕರ್ತರಾಗಿರುವಂತಹ ಆತ್ಮೀಯ ಅಮರೇಶ್ ಸುಬೇದಾರ್ ಅವರೇ, ಎಲ್ಲ ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೂ ವಂದಿಸಿ ಒಂದೆರಡು ಮಾತುಗಳನ್ನು ಹೇಳಿ, ವಿಶೇಷವಾಗಿ ಇವತ್ತು ನಮ್ಮ ನಿಜಲಿಂಗ್ ಸರ್ ಅವರು ತಮಗೆ ಉಪನ್ಯಾಸವನ್ನು ನೀಡಲಿಕ್ಕೆ ಆಗಮಿಸಿದ್ದಾರೆ. ನಿಮ್ಮ ಸುದೈವ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಬಹಳ ಅದ್ಭುತ ಮಾತುಗಾರರು, ಚಿಂತನಾಶೀಲರು ಆಗಿರುವಂಥ ಉಪನ್ಯಾಸಕರಾಗಿರುವಂಥ ನಿಜಲಿಂಗ್ ದೊಡ್ಡಮನಿ ಸರ್ ಅವರ ಭಾಷಣವನ್ನು ತಾವು ಬಹಳ ಶಾಂತ ರೀತಿಯಾಗಿ ಕೇಳಿ ವಿವೇಕಾನಂದರ ಆದರ್ಶದ ಆ ಜೀವನ ಈ ಭಾರತಕ್ಕಾಗಿ ಅವರು ಕಂಡಂಥ ಕನಸುಗಳು, ತೊಟ್ಟ ಸಂಕಲ್ಪಗಳು ಬಹಳ ಸವಿಸ್ತಾರವಾಗಿ ತಮ್ಮ ಉಪನ್ಯಾಸದಲ್ಲಿ ತಮ್ಮೆಲ್ಲರಿಗೂ ಮನಮುಟ್ಟುವಂತೆ ಹೇಳ್ತಾರೆ ಅನ್ನುವಂಥ ಆಶಾಭಾವನೆಯೊಂದಿಗೆ ತಾವು ಕೂಡ ಬಹಳ ಶಾಂತಚಿತ್ತರಾಗಿ ಆ ಉಪನ್ಯಾಸವನ್ನ ಕೇಳಬೇಕಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಭಾರತ ಅಂದ್ರೇನೆ ಒಂದು ಆಧ್ಯಾತ್ಮದ ತವರೂರು. ಇಡೀ ವಿಶ್ವದೊಳಗ ಆಧ್ಯಾತ್ಮದ ತವರು ಕೇಂದ್ರ ಅಂತ ಯಾವುದಾದ್ರೂ ಇದ್ರೆ ಅದು ಈ ನಮ್ಮ ಭಾರತದ ಪುಣ್ಯ ನೆಲ ಅಂತ ನಾವೆಲ್ಲ ತಿಳ್ಕೊಳ್ಬೇಕು. ಈ ಭಾರತದ ಸಂಸ್ಕೃತಿಯನ್ನ ಇಡೀ ಜಗತ್ತಿಗೆ ತಮ್ಮ ವಿದ್ವತ್ತಿನ ಮೂಲಕ ತೋರಿಸಿಕೊಟ್ಟಂತ ಬಹಳ ಅಪ್ರತಿಮ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಅವರ ಇಡೀ ಬದುಕು ಬಹಳ ಅತ್ಯಲ್ಪ ಅವಧಿಯಲ್ಲಿ ಬದುಕಿದ್ರೂ ಕೂಡ ಈ ಭಾರತ ಹೇಗಿರಬೇಕು, ಹಿಂದೆ ಹೇಗಿತ್ತು, ಮುಂದೆ ಭಾರತ ಹೇಗೆ ಮುನ್ನಡೆಯಬೇಕು, ಅದು ಯಾರಿಂದ? ಯುವಕರಿಂದ ಅನ್ನುವಂಥ ಬಹಳ ಸಂದೇಶವನ್ನ, ದಿವ್ಯ ಸಂದೇಶವನ್ನ ಕೊಟ್ಟಿರುವಂತಹ ಮಹಾನ್ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಆ ಎಲ್ಲ ಅಂಶಗಳು ಉಪನ್ಯಾಸದ ವಿಷಯದಲ್ಲಿ ಬರ್ತವೆ. ಅದಕ್ಕಾಗಿ ನಾನು ಹೆಚ್ಚಿಗೇನು ಮಾತನಾಡಲಿಕ್ಕೆ ಹೋಗಲೇನೆ. ನಮ್ಮ ಬದುಕು ಹೇಗಿರಬೇಕು, ಅದು ವಿಶೇಷವಾಗಿ ವಿದ್ಯಾರ್ಥಿಗಳಾದವರು ನಮ್ಮ ಗುರಿ ಏನಿದ್ರು ಶಿಕ್ಷಣದಲ್ಲಿ ನಾವು ಸಾಧನೆಯನ್ನ ಮಾಡಬೇಕು. ನಮ್ಮ ತಂದೆ ತಾಯಿ, ನಮ್ಮ ಎಲ್ಲ ಬಂಧುಗಳು ನಮಗೆ ಅಕ್ಷರವನ್ನ ಎದೆಗೆ ಬಿತ್ತುವಂತ ಶಾಲೆಯ ಎಲ್ಲ ಗುರುಗಳ ಆದರ್ಶವನ್ನ, ಗುರುಗಳ ನುಡಿಗಳನ್ನ ತಾವು ಚಾಚು ತಪ್ಪದೆ ಕೇಳಿಕೊಂಡು ಬಹಳ ಸನ್ಮಾರ್ಗದಿಂದ ವಿನಯದಿಂದ ನಡೆದದ್ದೇ ಆದರೆ ನಾವೆಲ್ಲರೂ ಕೂಡ ವಿವೇಕಾನಂದರ ವಾರಸುದಾರರು ಅನ್ನುವಂಥದ್ದು ನಾವೆಲ್ಲರೂ ಕೂಡ ಸಾಬೀತು ಪಡಿಸಿದಂತಾಗ್ತದೆ. ಅದಕ್ಕಾಗಿ ತಾವೆಲ್ಲ ತಮ್ಮ ಶಿಕ್ಷಣವನ್ನು ಬಹಳ ಪ್ರಗತಿದಾಯಕವಾಗಿ ಮುನ್ನಡೆಸಿಕೊಂಡು ಹೋಗಿ ಶಾಲೆಗೆ ಮತ್ತು ನಿಮ್ಮ ಮನೆಗೆ ಕೀರ್ತಿ ಪತಾಕೆಯನ್ನ ಹಾರಿಸುವಂತ ವಿದ್ಯಾರ್ಥಿಗಳಾಗ್ತೀರಿ ಅನ್ನುವಂಥದ್ದು ನನಗೆ ಭರವಸೆ ಇದೆ. ಯಾಕಂದ್ರೆ ಈ ಸಂ ಶಾಲೆಯಲ್ಲಿ ನಮ್ಮ ಗೊರಳಪ್ಪ ಸರ್ ಅವರು ಹಾಗೆ ಆ, ನಮ್ಮ ಅಕ್ಕಮಾದೇವಿ ಅಕ್ಕೋರು ಬಹಳ ಮುತುವರ್ಜಿ ವಹಿಸಿ ಬಹಳ ಪರಿಶ್ರಮ ಜೀವಿಗಳು ಅವರಿಬ್ಬರು ದಂಪತಿಗಳು. ನಿಮ್ಮ ಸಲುವಾಗಿ ಹಗಲಿರುಳು ಅವರು ಇಲ್ಲೇ ಶಾಲೆಯೊಳಗಿದ್ದು ದುಡಿ ದುಡಿದುಕೊಂಡು ಶಿಕ್ಷಣವನ್ನ ಮಕ್ಕಳಿಗೆ ಈ ಗ್ರಾಮೀಣ ಮಟ್ಟದೊಳಗ ಶಿಕ್ಷಣ ವ್ಯವಸ್ಥೆಯನ್ನ ಬಹಳ ಗುಣಾತ್ಮಕವಾಗಿ ನೀಡಿಕೊಂಡು ಬಂದಿರ್ತಾರೆ. ನೀವು ಕೊಡುವಂತ ಆ ಫೀಸಿನೊಳಗ ಇಂತಹ ಗುಣಾತ್ಮಕ ಶಿಕ್ಷಣ ಸಿಗೋದು ಕಷ್ಟ. ಹೀಗಾಗಿ ಇಲ್ಲಿ ನಮ್ಮ ಎಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳು ನಮ್ಮ ಮಕ್ಕಳೇ ಎನ್ನುವಂತಹ ದೊಡ್ಡ ಉದಾರ ಗುಣದಿಂದ ನಿಮ್ಮೆಲ್ಲರಿಗೂ ಕೂಡ ಶಿಕ್ಷಣವನ್ನ ಕೊಡ್ಲಿಕ್ಕೆ ಬಹಳ ಕಂಕಣಬದ್ಧರಾಗಿ ದಂಪತಿಗಳು ಇರುವರು ನಿಂತಿದ್ದಾರಲ್ಲ, ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೀಗಾಗಿ ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗದೇನೆ ಮುಂದಿನ ಉಪನ್ಯಾಸಕ್ಕಾಗಿ ನನ್ನ ಸಮಯವನ್ನು ಅವರಿಗೆ ನೀಡಿ ಈ ಕಾರ್ಯಕ್ರಮಕ್ಕೆ ನನಗೆ ಬಹಳ ಪ್ರೀತಿಪೂರ್ವಕವಾಗಿ ಶ್ರೀಯುತ ಗೊರಳಪ್ಪಗೌಡರು ಕರೆಸಿ ನನ್ನನ್ನು ಇಲ್ಲಿ ತಮ್ಮೊಟ್ಟಿಗೆ ಸತ್ಕರಿಸಿ ಒಂದೆರಡು ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ಗೆ ಹಾಗೂ ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹಾಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಅತಿ ಕಡಿಮೆ ಅವಧಿಯಲ್ಲಿ ಸವಿಸ್ತಾರವಾಗಿ ತಮ್ಮ ಅನಿಸಿಕೆಗಳನ್ನು ಹೇಳಿದಂತ ಶ್ರೀಯುತ ಸಂತೋಷ್ ನವಲ್ಗುಂದ್ ಸರ್ ಅವರಿಗೆ ಧನ್ಯವಾದಗಳು.